ಹೀಗೆ ಒಂದ್ಸಲ ಗಣಪತಿ ಗಂಗಾನದಿ ದಡದಲ್ಲಿ ಧ್ಯಾನ ಮಾಡ್ತಾ ಕುಳಿತಿರುವಾಗ ಅಲ್ಲಿಗೆ ಬಂದ ಒಬ್ಬ ಕನ್ಯೆ ಆಕರ್ಷಿತಳಾಗಿ ತಾನು ಮದುವೆ ಆಗೋದಾದರೆ ಇವನನ್ನೇ ಅಂದ್ಕೊಂಡು ಧ್ಯಾನದಲ್ಲಿದ್ದ ಗಣಪತಿಯನ್ನ ಎಚ್ಚರಿಸಿ ತನ್ನ ಆಸೆಯನ್ನ ಹೇಳ್ಕೊತಾಳೆ. ಆ ಕನ್ಯೆ ಧರ್ಮಧ್ವಜ ಮತ್ತು ಮಾಧವಿ ದಂಪತಿಗಳ ಮುದ್ದು ಮಗಳು ತುಳಸಿ. ತುಳಸಿಯ ಮದುವೆ ಪ್ರಸ್ತಾಪವನ್ನ ವಿನಯವಾಗಿ ತಿರಸ್ಕರಿಸುತ್ತಾ ಗಣಪತಿ, ನಾನು ವಿವಾಹವಾಗಬಾರದೆಂದು ಹಾಗೂ ನನ್ನ ಜೀವನವನ್ನ ತಂದೆ ತಾಯಿ ಸೇವೆ ಮಾಡುತ್ತಾ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ನಿರ್ಧರಿಸಿದ್ದೇನೆ ಅಂತ ಹೇಳ್ತಾನೆ. ಗಣಪತಿ ತಿರಸ್ಕಾರದಿಂದ ಕೋಪಗೊಂಡ ತುಳಸಿ ನನ್ನ ವಿವಾಹ ಪ್ರಸ್ತಾಪವನ್ನು ತಿರಸ್ಕರಿಸಿ ಪ್ರಕೃತಿ ವಿರುದ್ಧ ಅಧರ್ಮ ಮಾಡಿದೀಯ, ಸಂಸಾರಕ್ಕೆ ಹೆದರಿ ನೀನು ಹೇಡಿಯಾಗಿದೀಯ, ನಿನಗೆ ಇಷ್ಟ ಇಲ್ಲದಿದ್ದರೂ ಬಲವಂತವಾಗಿ ನಿನ್ನ ಮದುವೆ ಆಗೇ ಆಗತ್ತೆ ಅಂತ ಶಾಪ ಕೊಡ್ತಾಳೆ. ತುಳಸಿಯ ಈ ವರ್ತನೆಯಿಂದ ಬೇಸರಗೊಂಡ ಗಣಪತಿ, ನನ್ನ ಧ್ಯಾನವನ್ನು ಭಂಗ ಮಾಡಿ ನನಗೆ ಇಷ್ಟವಿಲ್ಲದ ಕಾರ್ಯವನ್ನ ಮಾಡುವಂತೆ ಬಲವಂತ ಮಾಡಿದ್ದು ಅಲ್ಲದೆ ನನಗೆ ಶಾಪವನ್ನು ಕೊಟ್ಟಿದೀಯ. ನೀನು ಮುಂದಿನ ಜನ್ಮದಲ್ಲಿ ರಾಕ್ಷಸನ ಮಗಳಾಗಿ ಹುಟ್ಟಿ ರಾಕ್ಷಸನನ್ನು ಮದುವೆಯಾಗಿ ಬೇರೊಬ್ಬರಿಂದ ಪಾತಿವ್ರತ್ಯ ಕೆಡಿಸಿಕೊಳ್ಳುತ್ತೀಯ ಅಂತ ಹೇಳಿ ಶಾಪ ಕೊಡ್ತಾನೆ. ಆಗ ತುಳಸಿಗೆ ತನ್ನ ತಪ್ಪಿನ ಅರಿವಾಗಿ ಗಣಪತಿಯನ್ನ ಬೇಡಿಕೊಂಡು ಕ್ಷಮಿಸುವಂತೆ ಕೇಳ್ಕೊತಾಳೆ. ಆಗ ಗಣಪತಿ ಕೋಪ ಕಡಿಮೆಯಾಗಿ, ನಿನ್ನ ತಪ್ಪು ನಿನಗೆ ಅರಿವಾಗಿದ್ದು ಒಳ್ಳೆಯದಾಯಿತು, ಹೆದರಬೇಡ, ನಾನು ಕೊಟ್ಟ ಶಾಪ ನಿನಗೆ ವರವಾಗುತ್ತೆ. ಹಾಗೆ ನೀನು ನನಗೆ ಅಪರಾಧ ಎಸಗಿರುವ ಕಾರಣ ನನ್ನಿಂದ ನೀನು ದೂರ ಇರ್ತೀಯ ಅಂತ ಹೇಳಿ ತುಳಸಿಯನ್ನ ಸಮಾಧಾನ ಮಾಡ್ತಾನೆ. ಇದೇ ಕಾರಣಕ್ಕೆ ಪ್ರಥಮ ವಂದಿತ ಗಣಪತಿಯ ಪೂಜೆಗೆ ತುಳಸಿಯನ್ನ ಬಳಸೋದಿಲ್ಲ. ಗಣಪತಿ ಹೇಳಿದಂತೆ ನಂತರದ ಜನ್ಮದಲ್ಲಿ ತುಳಸಿ ಕಾಲನೇಮಿ ಎಂಬ ರಾಕ್ಷಸನಿಗೆ ವೃಂದಾ ಎಂಬ ಮಗಳಾಗಿ ಜನಿಸಿ ಜಲಂಧರ ಎಂಬ ಅಸುರನನ್ನ ಮದುವೆ ಆಗ್ತಾಳೆ. ಈ ಮಧ್ಯೆ ಬ್ರಹ್ಮದೇವರು ವೃಂದಾಳಿಗೆ ನಿನ್ನ ಪಾತಿವ್ರತ್ಯ ಇರುವ ತನಕ ಜಲಂಧರನಿಗೆ ಏನೂ ಆಗೋದಿಲ್ಲ ಅಂತ ವರ ಕೊಟ್ಟಿರ್ತಾರೆ. ದೇವತೆಗಳಿಗೂ ಅಸುರರಿಗೂ ನಡೆಯುತ್ತಿದ್ದ ಯುದ್ಧಗಳಲ್ಲಿ ಪತ್ನಿಯ ಪಾತಿವ್ರತ್ಯದ ಪುಣ್ಯ ಮತ್ತು ಬ್ರಹ್ಮದೇವರ ವರದ ಫಲವಾಗಿ ಜಲಂಧರನೇ ಗೆಲ್ತಾ ಇರ್ತಾನೆ. ಆಗ ವಿಧಿ ಇಲ್ಲದೆ ಶ್ರೀ ವಿಷ್ಣು ಜಲಂಧರನ ವೇಷದಲ್ಲಿ ಬಂದು ಅವಳ ಪಾತಿವ್ರತ್ಯವನ್ನ ಭಂಗ ಮಾಡ್ತಾನೆ.
ಜಲಂಧರ ಸತ್ವಹೀನನಾಗ್ತಾನೆ. ಈ ಸಮಯಕ್ಕಾಗಿ ಕಾಯುತ್ತಿದ್ದ ಶಿವ ಅವನನ್ನ ಸಂಹಾರ ಮಾಡ್ತಾನೆ. ವಿಷ್ಣುವಿನ ಕುತಂತ್ರದ ವಿಷಯ ತಿಳಿದ ವೃಂದ, ನಿನ್ನ ಭಕ್ತಳಾದ ನನಗೆ ನೀನು ಮೋಸ ಮಾಡಿದ ಕಾರಣ ಮನಸ್ಸಾಕ್ಷಿ ಇಲ್ಲದ ನೀನು ಕಲ್ಲಾಗು ಅಂತ ವಿಷ್ಣುವಿಗೆ ಶಾಪ ಕೊಡ್ತಾಳೆ. ಆಗ ವಿಷ್ಣು, ನಾನು ಲೋಕೋದ್ಧಾರಕ್ಕಾಗಿ ಈ ರೀತಿ ಮಾಡಬೇಕಾಯ್ತು, ನನ್ನ ತಪ್ಪಿಗೆ ಕ್ಷಮೆ ಇರಲಿ ಅಂತ ಹೇಳಿ ವೃಂದಾಳ ಶಾಪದಂತೆ ಸಾಲಿಗ್ರಾಮ ಶಿಲೆಯ ರೂಪ ತಾಳ್ತಾನೆ. ವಿಷ್ಣುವಿನ ಉದ್ದೇಶ ತಿಳಿದ ವೃಂದ ತನ್ನ ತಪ್ಪಿಗೆ ಕ್ಷಮೆ ಕೇಳ್ತಾಳೆ. ವೃಂದಾಳನ್ನ ಕ್ಷಮಿಸುತ್ತಾ ವಿಷ್ಣು, ಮುಂದಿನ ಜನ್ಮದಲ್ಲಿ ಭೂಲೋಕದಲ್ಲಿ ಸಸ್ಯಗಳಲ್ಲಿಯೇ ಪರಮಪೂಜ್ಯ ತುಳಸಿ ಸಸ್ಯವಾಗಿ ಜನಿಸು ಅಂತೇಳಿ ವರವನ್ನು ಕೊಡ್ತಾನೆ. ಇದಾದ ನಂತರ ವೃಂದ ತನ್ನ ದೇಹ ಮೇಲಿಗೆಯಾದ ಕಾರಣ ಅಗ್ನಿಗೆ ಆಹುತಿಯಾಗ್ತಾಳೆ. ಹಿಂದೆ ಗಣಪತಿ ಕೊಟ್ಟ ವರ ಹಾಗೂ ವಿಷ್ಣುವಿನ ವರದಂತೆ ವೃಂದ ಪವಿತ್ರ ತುಳಸಿಯಾಗಿ ಭೂಲೋಕದಲ್ಲಿ ಜನ್ಮ ತಾಳ್ತಾಳೆ. ಹೀಗಾಗಿ ತುಳಸಿ ಇಲ್ಲದ ವಿಷ್ಣುವಿನ ಪೂಜೆ ಇಲ್ಲ, ತುಳಸಿ ಇಲ್ಲದೆ ಹಿಂದೂ ಸಂಪ್ರದಾಯದ ಯಾವುದೇ ವಿಧಿವಿಧಾನವೂ ಕೂಡ ಪರಿಪೂರ್ಣ ಆಗುವುದಿಲ್ಲ ಎಂಬಂತೆ ವಿಷ್ಣುವಿಗೆ ಪರಮ ಪಾವನೆಯಾಗಿ ತುಳಸಿ ಹಿಂದೂ ವಿಧಿವಿಧಾನಗಳ ಅವಿಭಾಜ್ಯ ಅಂಗವಾಗಿದ್ದಾಳೆ.